ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 2 ಇಂದಿನ ಸಂಚಿಕೆಯಲ್ಲಿ ಭವಿಷ್ಯ ಜಯಳ ಮುಂದೆ ನಿಂತು ತನಗೆ ಕೆಲಸ ಕೊಟ್ಟ ಮೇಡಮ್ ಎಷ್ಟು ಒಳ್ಳೆಯವರು ಎಂದು ಹೇಳಿದ್ದಕ್ಕೆ ಎಲ್ಲರೂ ಒಳ್ಳೆಯವರೇ, ಆದರೆ ಮುಂದೆ ನಿನಗೆ ಗೊತ್ತಾಗುತ್ತೆ ಎಂದಳು. ಮುಂದೆ ಭವಿಷ್ಯ ಜಯ ಜೊತೆ ಸ್ವಲ್ಪ ಅಡುಗೆ ಸಹಾಯಕ್ಕೆ ನಿಂತಳು. ಅಷ್ಟೊತ್ತಿಗೆ ಅಶೋಕ್ ಅವರು ರೆಡಿಯಾಗಿ ತಿಂಡಿಗೆ ಟೇಬಲ್ ಬಳಿ ಬಂದಾಗ ಮಾನ್ಸ ಅವರು ಕೂಡ ಬಂದರು. ಜಯ, ಆ ಹುಡುಗಿ ಹೇಗಿದ್ದಾರೆ, ಎಚ್ಚರ ಆಯ್ತಾ ಎಂದು ಕೇಳಿದ್ರು. ಮಾನಸ, ಆ ಹುಡುಗಿಗೆ ಯಾವುದಾದ್ರೂ ನಿಮ್ಮ ಆಫೀಸ್ನಲ್ಲಿ ಕೆಲಸ ಕೊಡಿ, ಪಾಪ ಆ ಹುಡುಗಿ ಅನಾಥೆಯಂತೆ ಎಂದರು. ಅಶೋಕ್, ಎಲ್ಲಿ ಹುಡುಗಿ ಎಂದರು. ಜಯ, ಭವಿಷ್ಯ ಎಂದು ಕರೆದ್ಲು. ಭವಿಷ್ಯ ಬಿಸಿ ಇಡ್ಲಿ ಬವಲ್ ಹಿಡಿದು ಬಂದು ಗುಡ್ ಮಾರ್ನಿಂಗ್ ಸರ್ ಎಂದು ಜಯ ಕೈಗೆ ಇಡ್ಲಿ ಬವಲ್ ಕೊಟ್ಲು. ಜಯ ಇಬ್ಬರಿಗೂ ಅದನ್ನು ಬಡಿಸಿದ್ಲು. ಅಶೋಕ್ ಅವರು ಭವಿಷ್ಯ ಕಡೆ ನೋಡ್ತಾ ಏನು ಓದಿದ್ಯಾ ಎಂದು ತಿಂಡಿ ಬಾಯಿಗಿಟ್ಟ ಅಶೋಕ್ರವರು ಒಂದು ತುತ್ತು ತಿಂಡಿನ ತಿಂದು, ಜಯ ಇವತ್ತು ತಿಂಡಿ ತುಂಬ ಚೆನ್ನಾಗಿದೆ ಎಂದು ಕೇಳಿದ. ಅಷ್ಟೊತ್ತಿಗೆ ಮಾನಸ ಅವರು ಕೂಡ ಚಟ್ನಿ ಕೂಡ ತುಂಬ ಚೆನ್ನಾಗಿದೆ ಎಂದು ನಗುತ್ತಾ, ಜಯ ನೀನೇ ಮಾಡಿದ್ದ ಎಂದಳು. ಜಯ ನಗುತ್ತಾ, ಇವತ್ತು ತಿಂಡಿ ಮಾಡಿದ್ದು ಭವಿಷ್ಯ ಎಂದಳು. ಅಶೋಕ್ ನಗುತ್ತಾ, ತುಂಬ ಚೆನ್ನಾಗಿದೆ ಕಣಮ್ಮ, ನಿನ್ನ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ ಎಂದು ನಗುತ್ತಾ, ರಾತ್ರಿ ಏನಾಯಿತು, ಯಾಕಷ್ಟು ಜೋರಾಗಿ ಬಂದು ಕಾರ್ಗೆ ಗುದ್ದಿದೆ, ಯಾವ ಊರು, ಎಲ್ಲಿಂದ ಬಂದಿದೆ ಎಂದು ಕೇಳುತ್ತಲೇ ತಿಂಡಿ ಮಾಡಿದರು. ಭವಿಷ್ಯ, ಸರ್ ನಾನೊಬ್ಳು ಅನಾಥೆ, ನಿಮ್ಮನ್ನು ನಾನು ಆಶ್ರಮದಲ್ಲಿ ನೋಡಿದ್ದೇನೆ ಎಂದಳು. ಅಶೋಕ್ ಅವರು, ಅದೇ ಎಲ್ಲ ನೋಡಿದ್ದೆ ಎಂದುಕೊಂಡೆ, ಯಾವ ಆಶ್ರಮ ಎಂದು ಕೇಳುತ್ತಲೇ ಕೈ ಒರೆಸಿ ತಿಂಡಿ ಸೂಪರ್ ಕಣಮ್ಮ ಎಂದು ಜಯ ಒಂದು ಕಪ್ ಕಾಫಿ ಎಂದರು. ಜಯ ಕಾಫಿ ತರೋಕೆ ಹೋಗ್ತಾಳೆ. ಭವಿಷ್ಯ ಅಶೋಕ್ ಮುಂದೆ ನಿಂತು ಅನ್ನಪೂರ್ಣ ಪುರೋಹಿತ ಆಶ್ರಮ ಎಂದಳು. ಅದು ಅಶೋಕ್ ತಾಯಿ ಹೆಸರು. ಅಶೋಕ್, ಹೌದಾ, ಸರಿ, ನಾನು ಎಲ್ಲ ವಿಚಾರಿಸಿ ನಿನಗೆ ಒಂದು ಕೆಲಸದ ಬಗ್ಗೆ ಮಾತಾಡುತ್ತಾನೆ ಎಂದು ಉಳಿದುಕೊಳ್ಳೋಕ್ಕೆ ನಿನಗೆ ಬೇರೆ ಪ್ಲೇಸ್ ಇದೆಯಾ ಎಂದರು. ಭವಿಷ್ಯ, ಇಲ್ಲ ಸರ್, ಯಾವುದೂ ಇಲ್ಲ ಎಂದಳು ತಲೆ ತಗ್ಗಿಸಿ. ಅಶೋಕ್ ಅವರು, ನಿನಗೇನು ಅಭ್ಯಂತರ ಇಲ್ಲ ಅಂದರೆ ಇಲ್ಲೇ ಇರಮ್ಮ, ಸದ್ಯಕ್ಕೆ ನಮ್ಮ ಮನೆಯಲ್ಲಿ ಕೆಲಸ ಮಾಡುವವ್ರಿಗೆ ಕ್ವಾರ್ಟರ್ಸ್ ಕೊಟ್ಟಿದ್ದೇವೆ, ಹಾಗಾಗಿ ನೀನು ಅಲ್ಲಿರ್ಬೋದು ಎಂದರು. ಭವಿಷ್ಯ ಕಣ್ ತುಂಬಿಕೊಂಡು ಕೈ ಮುಗಿದು thanks sir ಎಂದಳು ಅವರ ಕಾಲಿಗೆ ಬೀಳ್ತಾ. ಅಶೋಕ್ ಮತ್ತು ಮಾನ್ಸ, ನೀನು ನಮ್ಮ ಆಶ್ರಮದ ಹುಡುಗಿ, ಅಂಥದ್ರಲ್ಲಿ ನೀನು ಕಷ್ಟದಲ್ಲಿ ಇದ್ದಾಗ ಸಹಾಯ ಮಾಡೋದು ನನ್ನ ಧರ್ಮ ಎಂದರು. ಮಾನಸ ಅವರು, ನಿನ್ನ ಕೈ ರುಚಿ ದಿನ ಸಿಗುತ್ತಾ ಭವಿಷ್ಯ, ನಿನಗೆ ಬೇಜಾರಿಲ್ಲ ಎಂದರೆ ಎಂದರು. ಭವಿಷ್ಯ, ಮೇಡಮ್ ಹೀಗಂತಿದ್ದೀರಾ, ಆರ್ಡರ್ ಮಾಡಿ.
ಸರ್ ನನ್ನ ಜೀವ ಉಳಿಸಿದ್ದಾರೆ, ಅವರು ನನಗೆ ಜೀವ ಭಿಕ್ಷೆ ಕೊಟ್ಟಿದ್ದಾರೆ, ಅಂಥದ್ರಲ್ಲಿ ಕೆಲಸನೂ ಕೊಟ್ಟು ಆಶ್ರಯ ಕೊಡ್ತಿದ್ದೀರಾ, ನೀವು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೀರಾ, ಇದು ನನ್ನ ಕರ್ತವ್ಯ ಅಂದ್ಲು. ಮಾನಸ್ ಅವ್ರು ನಗುತ್ತಾ, ಸರಿ ನೀವೆಲ್ಲ ತಿಂಡಿ ಮಾಡಿ ಎಂದು ಅಶೋಕ್ ಜೊತೆಗೆ ಮೆಟ್ಟಿಲೇರಿದ್ರು. ರೂಮ್ ಸೇರಿದ ಇಬ್ಬರು ನೋಡೋಕ್ಕೆ ಒಳ್ಳೆ ಹುಡುಗಿ ಅನ್ಸುತ್ತೆ. ಅಶೋಕ್, ಅವಳಿಗೊಂದು ಕೆಲಸ ಕೊಡು, ಪಾಪ ಏನು ಕಷ್ಟನೋ ಎಂದರು ಮಾನಸ ಅವರು. ಅಶೋಕ್, ಹೌದು ಮಾನಸ, ಆ ಹುಡುಗಿ ನೋಡಿದ್ರೆ ಪಾಪದವಳು ಅನ್ಸುತ್ತೆ, ಕೊಡೋಣ ತಗೋ ಎಂದು ಮಾತಾಡ್ಕೊಂಡ್ರು. ಆದರೆ ಭವಿಷ್ಯ ಮಾತ್ರ ತಿಂಡಿ ತಿನ್ನುತ್ತಾ, ನಿಮ್ಮಂಥವರು ಈ ಭೂಮಿ ಮೇಲೆ ಇರುವುದೇ ಕಡಿಮೆ, ಎಷ್ಟು ಒಳ್ಳೆಯವರು, ಇನ್ನೂ ಕೆಲವರು ಇರ್ತಾರೆ, ಸರಿಯಾಗಿ ಊಟನೂ ಮಾಡೋಕ್ಕೆ ಬಿಡಲ್ಲ ಅಂಥ ಜನ ಎಂದು ಮನದಲ್ಲೇ, ಮಹಾದೇವ ನೀನು ನಡೆಸ್ದಂತೆ ಇದುವರೆಗೂ ನಡೆದಿದ್ದೇನೆ, ನನ್ನ ಜೀವನದಲ್ಲಿ ಏನೇ ನಡೆದ್ರೂ ಅದು ನಿನ್ನ ಚಿತ್ತ ಎಂದು ತಿಳಿದಿದ್ದೇನೆ. ಪಾಪ ಇವ್ರಿಗೆ ಗೊತ್ತಿಲ್ಲ ನನ್ನ ಎಂಥ ಕಷ್ಟದಿಂದ ಪಾರ್ ಮಾಡಿದ್ದಾರೆ ಎಂದು ಯೋಚಿಸುತ್ತಾ ತಿಂಡಿ ಪ್ಲೇಟ್ಗೆ ಕೈ ಇಟ್ಟ ಹುಡುಗಿ ಒಂದು ತುತ್ತು ತಿಂದಿಲ್ಲ. ಜಯ ಅವರು ಭವಿಷ್ಯ ಎಂದು ಭುಜಾಡಿದ್ರು. ಭವಿಷ್ಯ ಅಕ್ಕ ಎಂದಳು. ಯಾಕೆ ಏನು ತಿಂಡಿ ಮಾಡುತ್ತಿಲ್ಲ? ತಿಂಡಿ ಮಾಡಿ ಟ್ಯಾಬ್ಲೆಟ್ ತಗೋಬೇಕು, ನೆನಪಿದೆ ಅಲ್ವಾ ಎಂದಳು. ಜಯ ಮಾತಿಗೆ ಭವಿಷ್ಯ ನಗುತ್ತಾ, ಹಾ ಅಕ್ಕ ನೆನಪಿದೆ ಎಂದು, ಅಕ್ಕ ನೀವು ಉಳಿದುಕೊಂಡಿರೋದು ದೂರನಾ ಎಂದಳು. ಜಯ, ಇಲ್ಲ ಭವಿಷ್ಯ, ಅಲ್ಲಿ ನೋಡು ಎಂದು ಗ್ಲಾಸ್ನಲ್ಲಿ ಕಾಣುತ್ತಿದ್ದ ಸ್ವಲ್ಪ ದೂರದಲ್ಲೇ 3 ಫ್ಲೋರ್ ಇರುವ ಬಿಲ್ಡಿಂಗ್ ತೋರಿಸಿ, ಅಲ್ಲಿ ಇರೋದು, ಇಲ್ಲಿ ಕೆಲಸ ಮಾಡೋರಿಗೆಲ್ಲ ಅಲ್ಲಿ ಉಳಿದುಕೊಳ್ಳೋಕ್ಕೆ ಮನೆ ಕೊಟ್ಟಿದ್ದಾರೆ, ಯಾವ ಬಾಡಿಗೆ ಕೂಡ ಇಲ್ಲ, 3 ಟೈಮ್ ಊಟ ಇಲ್ಲೇ ಕೊಡ್ತಾರೆ ಎಂದಳು. ಭವಿಷ್ಯ ಏನೋ ಯೋಚಿಸಿ, ನಿಮಗೆಲ್ಲ ಎಷ್ಟು ಸಂಬಳ ಕೊಡ್ತಾರೆ ಅಕ್ಕ ಎಂದಳು. ಜಯ ನಗುತ್ತಾ, ಬೇರೆ ಮನೆಯವ್ರಿಗಿಂತ ಇಲ್ಲಿ ಸ್ವಲ್ಪ ಜಾಸ್ತಿ ಕೊಡ್ತಾರೆ ಭವಿಷ್ಯ, ಚಿಂತೆ ಇಲ್ಲ, ಇಲ್ಲಿ ಕೆಲಸ ಮಾಡೋರಿಗೆ ಇನ್ಸೂರೆನ್ಸ್ ಹಾಗೆ ಮಕ್ಕಳಿದ್ರೆ ಆ ಮಕ್ಕಳಿಗೆ ಸ್ಕೂಲ್ ಫೀಸ್ ಎಲ್ಲವನ್ನು ಇವರೇ ನೋಡ್ಕೊಳ್ತಾರೆ, ಅಷ್ಟು ಒಳ್ಳೆಯವರು ನಮ್ಮ ಸರ್ ಎಂದಳು. ಭವಿಷ್ಯ, ಅಕ್ಕ ಇಲ್ಲಿ ಸರ್ ಮತ್ತು ಮೇಡಮ್ ಅಷ್ಟೇನಾ ಇರೋದು ಎಂದಳು. ಜಯ ನಿಧಾನಕ್ಕೆ, ಇಲ್ಲ ಇಲ್ಲಿ ಸರ್ಗೆ ಇಬ್ಬರು ಮಕ್ಕಳಿದ್ದಾರೆ, ಅವರು ಕೂಡ ಇರ್ತಾರೆ. ಮೊದಲನೆಯವರು ಕೋಪಿಷ್ಟ, ತುಂಬ ಸ್ಟ್ರಿಕ್ಟು, ಎರಡನೇವರು ಸ್ವಲ್ಪ ಲೂಸು, ಹಾಗೆ ಮೋಜು ಮಸ್ತಿ ಅನ್ನೋರು, ಜವಾಬ್ದಾರಿ ಕಡಿಮೆ ಅವರಿಗೆ ಎಂದಳು. ಭವಿಷ್ಯ, ಎಷ್ಟು ವಿಚಿತ್ರ ಅಲ್ವಾ, ಇಷ್ಟು ಒಳ್ಳೆಯ ಗುಣ ಇರುವವರಿಗೆ ಬೇಜವಾಬ್ದಾರಿ ಮಗ ಎಂದು. ಎಲ್ಲ ಹೀಗೆ ಅನಿಸುತ್ತೆ, ತಂದೆ ಮಕ್ಕಳಿಗೂ ತುಂಬ ವ್ಯತ್ಯಾಸ ಇರುತ್ತೆ, ಇದೆಲ್ಲ ಎಲ್ಲ ದೊಡ್ಡವರ ಮನೆಯಲ್ಲೂ ಕಾಮನ್ ಅನಿಸುತ್ತೆ ಎಂದು ತಲೆ ಕೊಡುವಿ, ಸಾರಿ ಅಕ್ಕ ಹಾಗಂದಿದ್ದಕ್ಕೆ ಎಂದಳು. ಭವಿಷ್ಯಾಳ ಮಾತಿಗೆ ಜಯ, ನೀನು ಹೇಳೋದು ಕರೆಕ್ಟ್, ಬಟ್ ಯಾರ ಮುಂದೆ ಹೀಗೆಲ್ಲ ಮಾತಾಡಬೇಡ ಸರಿನಾ ಎಂದಳು. ಭವಿಷ್ಯ ಸರಿ ಎಂದು ಮನದಲ್ಲೇ, ಸಂಪತ್ತು ಎಷ್ಟೇ ಇದ್ದರೂ ಸರಳತೆಯೇ ಗೌರವ ತಂದುಕೊಡೋದು, ನಮ್ಮ ಮಾವಯ್ಯ ಹಾಗೇ ಇದ್ದಿದ್ದು, ಈಗ ಈ ಸರ್ ಕೂಡ ಎಂದು ತಿಂಡಿ ತಿಂದು ಮುಗಿಸಿದ್ಲು. ಇಲ್ಲಿ ಅವಳಿಗೆ ಗೊತ್ತಿಲ್ಲ ಭವಿಷ್ಯಳ ಭವಿಷ್ಯವನ್ನು ಬದಲಾಯಿಸುವ ಮನೆ ಇದು ಎಂದು. ಮನೆ ಕೆಲಸಕ್ಕೆ ಸಹಾಯ ಮಾಡುವ ಹುಡುಗಿ ಬಗ್ಗೆ ತಿಳಿದುಕೊಳ್ಳೋಕ್ಕೆ ಭವಿಷ್ಯ ಹೇಳಿದ ಆಶ್ರಮಕ್ಕೆ ಕಾಲ್ ಮಾಡಿ ಅವಳ ಬಗ್ಗೆ ತಿಳಿದುಕೊಂಡ್ರು. ಆಶ್ರಮದವರು ಭವಿಷ್ಯ ಅಕ್ಕ ಬಾವ ಮಗು ಮೂವರು ಒಂದು ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿದ್ದರಿಂದ ಅವಳಿಗೆ ಯಾರೂ ಇಲ್ಲ ಅಂತ ಬಂದಿದ್ದು ಹುಡುಗಿ ಅವತ್ತು ಯಾರೋ ಅವಳನ್ನು ನೋಡೋಕೆ ಒಬ್ಬ ದೊಡ್ಡ ಮನುಷ್ಯ ಬಂದರು. ಅವರನ್ನು ಭವಿಷ್ಯ ಮಾವಯ್ಯ ಎಂದು ಕರೆದ್ಲು. ಅವರು ಇವಳನ್ನು ಕರೆದುಕೊಂಡು ಹೋದರು. ಅದಾದಮೇಲೆ ಆ ಹುಡುಗಿ ಮತ್ತೆ ಇಲ್ಲಿ ಬಂದಿಲ್ಲ ಎಂದು ಹೇಳಿದರು. ಅಶೋಕ್ ಓಕೆ ಎಂದು, ಅಂದರೆ ಆ ಹುಡುಗಿ ಮಾವಯ್ಯ ಎಂದು ನಂಬಿ ಹೋಗಿದ್ದ ಹುಡುಗಿನ ಮನೆಯಿಂದ ಹೊರಗೆ ಹಾಕಿದ್ದಾರೆ ಅನಿಸುತ್ತೆ. ಅದಕ್ಕೆ ಜಯ ಭವಿಷ್ಯ ಕನ್ವರ್ಸಿದ್ದನ್ನು ಹೇಳಿದ್ದು ಪಾಪ ಎಂದು. ಆದರೂ ಹುಡುಗಿ ಬಗ್ಗೆ ಪೂರ್ತಿ ತಿಳಿಯುವವರೆಗೂ ಎಲ್ಲೂ ಕಳಿಸೋದು ಬೇಡ ಎಂದು ನಿರ್ಧಾರ ಮಾಡಿದ್ರು. ಭವಿಷ್ಯ ಈ ಮನೆಗೆ ಚೆನ್ನಾಗಿ ಹೊಂದಿಕೊಂಡಿದ್ಲು. ಅಡುಗೆ ಮಾಡೋದು, ಬೇರೆ ಕೆಲಸಕ್ಕೆ ಸಹಾಯ ಮಾಡೋದು, ಹಾಗೆ ಹೊರಗಿನ ಕೆಲಸ ಮಾಡುವ ಗುರು ಎನ್ನುವನು ತುಂಬ ಆಪ್ತವಾಗಿ ಮಾತಾಡುತ್ತಿದ್ರು. ಭವಿಷ್ಯ ಯಾವಾಗಲೂ ಗುರು ಅಣ್ಣ ಎಂದು ರೇಗಿಸೋಳು. ಅವಳು ಇಲ್ಲಿಗೆ ಬಂದು ಒಂದು ವಾರ ಕಳೆದಿತ್ತು. ಅಶೋಕ್ ಮಾತ್ರ ಒಂದು ಕಣ್ಣು ಇಟ್ಟಿದ್ದ. ಮಾನಸ ಕೂಡ ಇವಳ ಕೈ ಬಾಯಿ ಸರಿ ಇದೆಯೇ ಎಂದು ಬೇಕೆಂದೇ ದುಡ್ಡು ಒಡವೆ ಇಟ್ಟು ಹೇಗೆ ಎಂದು ಪರೀಕ್ಷೆ ಮಾಡಿದ್ಲು. ಅಶೋಕ್ ಮತ್ತೆ ಮಾನಸ ಟೆಸ್ಟ್ನಲ್ಲಿ 100ಕ್ಕೆ 100 ಮಾರ್ಕ್ಸ್ ಪಡೆದಿದ್ದ ಭವಿಷ್ಯ ಮನೆಯಲ್ಲಿ ಎಲ್ಲರ ಜೊತೆ ತುಂಬ ಆತ್ಮೀಯವಾಗಿ ಮಾತಾಡೋಳು. ಅಂದು ಅಶೋಕ್ ಬಂದು ಊಟಕ್ಕೆ ಕೂತಾಗ ಭವಿಷ್ಯ ಬಡಿಸಿದ್ಲು. ಆಗ ಭವಿಷ್ಯ, ನೀನು ರಿಸೆಪ್ಷನ್ ಕೆಲಸ ಮಾಡ್ತೀಯಾ ನಮ್ಮದೊಂದು ಟೆಕ್ಸ್ಟೈಲ್ನಲ್ಲಿ ಎಂದರು. ಭವಿಷ್ಯ ಖಂಡಿತ ಸರ್ ಎಂದಳು. ಆದರೆ ಒಂದು ಕಂಡೀಷನ್, ನೀನು ಇಲ್ಲಿ ಈಗ ಹೇಗಿದೆಯೋ ಹಾಗೆ ಇರಬೇಕು, ಅಲ್ಲಿ ಕೆಲಸ ಮಾಡಿಕೊಂಡು ಇಲ್ಲಿ ಸ್ಟೇ ಮಾಡಬೇಕು ಎಂದ ಅಶೋಕ್ ಮಾತು ಕೇಳಿದ ಭವಿಷ್ಯ, ಸರ್ ನೀವು ಕೆಲಸ ಕೊಡ್ತಿರೋದೇ ದೊಡ್ಡ ವಿಷಯ, ಅಂಥದ್ರಲ್ಲಿ ನೀವು ಉಳಿದುಕೊಳ್ಳೋಕ್ಕೂ ಜಾಗನ ಕೊಡ್ತಿದ್ದೀರಾ ಎಂದಳು. ಭವಿಷ್ಯ ಮಾತಿಗೆ ಅಶೋಕ್ರವರು, ನಾನೇನು ಬಿಟ್ಟಿಯಾಗಿ ಕೊಡ್ತಿಲ್ಲಮ್ಮ, ಆಗಾಗ ಕೆಲವು ಸರ್ವಿಸ್ ಅಂತ ಮಾಡಬೇಕು ಎಂದ ಗಂಭೀರವಾಗಿ. ಭವಿಷ್ಯ ಏನಪ್ಪ ಈಗ ಹೇಳ್ತಿದ್ದಾರೆ ಎಂದು ಒಮ್ಮೆ ಹುಗುಳು ನುಂಗಿದ್ಲು. ಅಶೋಕ್ ಅವರು ನಗತಾ, ನಿನ್ನ ಕೈ ಊಟ ಸಿಗುತ್ತಾ ಎಂದರು. ಅವರ ಮಾತು ಕೇಳಿದ ಭವಿಷ್ಯ ದೊಡ್ಡದೊಂದು ಉಸಿರು ಬಿಟ್ಟು, ಸದ್ಯ ನಾನೇನೋ ಅಂತ ಎದುರಿದ್ದೆ ಎಂದು ಮನದಲ್ಲೇ ಮಹಾದೇವನಿಗೆ thanks ಹೇಳಿ, ಖಂಡಿತ ಸರ್, ನನ್ನ ಕೆಲಸ ಮುಗಿದ ಮೇಲೆ ಇಲ್ಲಿ ಬಂದು ಅಡುಗೆ ಮಾಡ್ಕೊಡ್ತೀನಿ ಸರ್ ಎಂದಳು. ಅಶೋಕ್ ಅವರು ಗುಡ್ ಗರ್ಲ್ ಎಂದು ನಕ್ಕು, ನಿನ್ನ ಕೈ ಅಡುಗೆ ತುಂಬ ಚೆನ್ನಾಗಿದೆ, ಈ ಒಂದು ವಾರ ಟೇಸ್ಟ್ ನೋಡಿ ಇನ್ನು ಮುಂದೆ ಅಷ್ಟು ಸೂಪರ್ ಇರುವ ಅಡುಗೆ ಸಿಗಲ್ಲ ಅಂದರೆ ಬೇಜಾರಾಗಲ್ವಾ, ಅದಕ್ಕೆ ಹೀಗೆ ಹೇಳಿದೆ, ಬಟ್ ನಿನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಜಯ ಸಹಾಯ ತಗೊಂಡು ಮಾಡ್ಕೊಡಮ್ಮ ಎಂದವರು ರಿಕ್ವೆಸ್ಟ್ ಮಾಡೋ ಥರ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.